ನಮಸ್ಕಾರ ಸ್ನೇಹಿತರೆ, ಅಮೆರಿಕ ಮತ್ತು ಟ್ರಂಪ್ ರ ವಿರುದ್ಧ ಭಾರತ ಮತ್ತು ಮೋದಿ ಸರ್ಕಾರ ಮಾಡಿರುವ ಸ್ಟ್ರಾಟಜಿ ಕೇಳ್ಬಿಟ್ರೆ ನೀವು ದಂಗಾಗೋಗ್ಬಿಡ್ತೀರಾ, ಹೀಗೂ ಮಾಡಬಹುದಾ ಪಾಲಿಟಿಕ್ಸ್ ನ ಅಂತ. ಒಂದ್ ಎರಡ್ ಮೂರ್ ದಿವಸದ ಹಿಂದೆ ಒಂದು ಸುದ್ದಿ ಕೇಳಿರ್ತಾರ ನೀವು, ಟ್ರಂಪ್ ಸರ್ಕಾರ ಭಾರತದ ವಿರುದ್ಧ ಐದು ನೂರು ಪರ್ಸೆಂಟ್ ಟ್ಯಾರಿಫ್ ಹಾಕೋದಕ್ಕೆ ತಯಾರಿ ಮಾಡಿದೆ ಅಂತ, ಬಿಲ್ ತರೋದಕ್ಕೆ ಹೊರಟಿದೆ ಅಂತ. ಅವ್ರು ಹೇಳೋದೇನು, ರಷ್ಯಾದಿಂದ ನೀವು ಆಯಿಲ್ ಪರ್ಚೇಸ್ ಮಾಡ್ತೀರಾ, ನಾವು ಅವರ ವಿರುದ್ಧ ಸ್ಯಾಂಕ್ಷನ್ಸ್ ಹಾಕಿದ್ದೇವೆ, ಯಾವುದೇ ಕಾರಣಕ್ಕೂ ಅವರ ಆಯಿಲ್ ಪರ್ಚೇಸ್ ಮಾಡಬಾರ್ದು ಅನ್ನೋದು ಅಮೆರಿಕದ ಧಮಕಿ. ಈಗ ಸದ್ಯ ಭಾರತ ನಲವತ್ತು ದೇಶಗಳಿಂದ ಆಯಿಲ್ ಪರ್ಚೇಸ್ ಮಾಡ್ತಾ ಇದೆ. ಅಮೆರಿಕದಿಂದ ಸಹ ಈಗ ಆಯಿಲ್ ಪರ್ಚೇಸ್ ಮಾಡೋದಕ್ಕೆ ಶುರು ಮಾಡಿದೆ. ಚೀನಾದ ಕೈಲಾಗದ ಕೆಲಸವನ್ನ ಭಾರತ ಮಾಡ್ತಾ ಇದೆ. ಹೆಚ್ಚು ಕಡಿಮೆ ಟ್ರಂಪ್ ರ ಬಟ್ಟೆ ಕಳಚಿ ಹಾಕಿದೆ. ಈ ಸಂಚಿಕೆ ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ ಭಾರತ ಎಷ್ಟು ದೂರದೃಷ್ಟಿಯಿಂದ ಕೆಲಸ ಮಾಡ್ತಾ ಇದೆ ಅಂತ. ಟ್ರಂಪ್ ಹೇಳಿದ್ದೇನು, ನನ್ನನ್ನು ರಾಷ್ಟ್ರಪತಿ ಮಾಡಿ ಅಧಿಕಾರಕ್ಕೆ ಬಂದ ತಕ್ಷಣ ಚಿಟಿಕೆ ಹೊಡೆಯೋದ್ರಲ್ಲಿ ಉಕ್ರೇನ್ ಮತ್ತು ರಷ್ಯಾದ ಯುದ್ಧವನ್ನ ನಿಲ್ಲಿಸಿಬಿಡ್ತೇನೆ ಅಂತ. ಈಗ ಅಯ್ಯೋ ಈ ಪುಟಿನ್ ನನ್ ಮಾತೇ ಕೇಳ್ತಾ ಇಲ್ವಲ್ಲ ಅಂತ ಒಂದೇ ಕಣ್ಣಲ್ಲಿ ಅಳ್ತಾ ಇದ್ದಾರೆ. ಈ ಕಡೆ ಪುಟಿನ್ ಬಗ್ತಾ ಇಲ್ಲ, ಆ ಕಡೆ ಅಮೆರಿಕದ ಜನಕ್ಕೆ ಪ್ರಾಮಿಸ್ ಮಾಡ್ಬಿಟ್ಟಿದ್ದೇನೆ, ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಿಲ್ಲಿಸ್ತೇನೆ, ಇನ್ನು ಮುಂದೆ ಅಮೆರಿಕ ಉಕ್ರೇನ್ ಯುದ್ಧಕ್ಕೆ ಫಂಡ್ ಮಾಡೋದಿಲ್ಲ, ಹೇಗಾದ್ರೂ ಮಾಡಿ ರಷ್ಯಾನ ಬಗ್ಗು ಬಡಿಯೋದಿಕ್ಕೆ ತಾರಿಫ್ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದಕ್ಕೆ ಸೆನೆಟ್ ಅಲ್ಲಿ ಬಿಲ್ ತರೋದಕ್ಕೂ ರೆಡಿಯಾಗಿದ್ದಾರೆ ಟ್ರಂಪ್. ನೀವು ಕೇಳ್ಬೋದು, ಇದು ರಷ್ಯಾದ ವಿರುದ್ಧದ ಬಿಲ್ ಅಲ್ವಾ, ನಮಗೆ ಯಾಕೆ ಟೆನ್ಷನ್ ಆಗ್ಬೇಕು, ಚೀನಾಕ್ಕೆ ಯಾಕೆ ಟೆನ್ಷನ್ ಆಗ್ಬೇಕು ಅಂತ. ಸ್ನೇಹಿತರೆ, ಇದರ ಪರಿಣಾಮ ಭಾರತದ ಮೇಲೆ ಆಗ್ತಾ ಇರೋದು, ಭಾರತದ ಅರ್ಥವ್ಯವಸ್ಥೆ ಮೇಲೆ ಆಗ್ತಾ ಇರೋದು. ಅಮೆರಿಕದಲ್ಲಿ ಒಬ್ಬ ಸಂಸದರಿದ್ದಾರೆ, ಲಿಂಡ್ಸೆ ಗ್ರಾಹಮ್ ಅಂತ ಅವ್ರ ಹೆಸರು. ಅವರು ಹಲವಾರು ತಿಂಗಳುಗಳಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ, ಹೇಗಾದ್ರೂ ಮಾಡಿ ಈ ಬಿಲ್ ನ ಪಾಸ್ ಮಾಡಬೇಕು. ಇದು ಅಮೆರಿಕಕ್ಕೆ ಮತ್ತು ಟ್ರಂಪ್ಗೆ ಹೆಚ್ಚಿನ ಅಧಿಕಾರ ಕೊಡುತ್ತೆ. ಯಾವುದೇ ದೇಶ ರಷ್ಯಾದಿಂದ ಕಚ್ಚಾ ತೈಲ ಅಥವಾ ನ್ಯಾಚುರಲ್ ಗ್ಯಾಸ್ ನ ಪರ್ಚೇಸ್ ಮಾಡಿದರೆ ಆ ದೇಶಗಳ ವಿರುದ್ಧ ಐದು ನೂರು ಪರ್ಸೆಂಟ್ ಅಷ್ಟು ಅಮೆರಿಕ ತಾರೀಫ್ ಹಾಕೋದಕ್ಕೆ ಇದರಲ್ಲಿ ಅವಕಾಶ ಇದೆ. ಸಹಜವಾಗಿ ರಷ್ಯಾದ ಆಯಿಲ್ ನ ಬಹುಪಾಲು ಪರ್ಚೇಸ್ ಮಾಡ್ತಾ ಇರೋದು ಚೀನಾ, ನಂತರದ ಸ್ಥಾನದಲ್ಲಿ ಬರೋದು ಭಾರತ. ಹಾಗಾದ್ರೆ ಅಮೆರಿಕದ ಐದು ನೂರು ಪರ್ಸೆಂಟ್ ಟ್ಯಾರಿಫ್ ಭಾರತದ ಮೇಲೆ ಅಪ್ಲೈ ಆಗುತ್ತಾ? ಇಷ್ಟೆಲ್ಲ ಆದ್ರೂ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನ ಕಡಿಮೆ ಮಾಡ್ತಾ ಇಲ್ಲ. ಮೂರು ವರ್ಷದಿಂದ ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನ ಜಾಸ್ತಿ ಮಾಡ್ತಾ ಬಂದಿದೆ. ಈ ಹಿಂದೆ ಸಹ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡ್ತಾ ಇತ್ತು. ಅದರ ಪ್ರಮಾಣ ಕೇವಲ ಒಂದು ಪರ್ಸೆಂಟ್ ಮಾತ್ರ ಇದ್ದಿದ್ದು. ಯಾವಾಗ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಸ್ಟಾರ್ಟ್ ಆಯ್ತೋ, ರಷ್ಯಾ ನಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಕಚ್ಚಾ ತೈಲ ಕೊಡೋದಾಗಿ ಆಫರ್ ಕೊಡ್ತು. ಭಾರತ ಸಹ ಇದನ್ನ ಎರಡು ಕೈಯಿಂದ ಬಾಚಿಕೊಳ್ತು. ಜೂನ್ ಮಂತ್ ನ ಒಟ್ಟಾರೆ ತೈಲ ಖರೀದಿನಲ್ಲಿ ಭಾರತದ್ದು ಬ್ರಹ್ಮ ಪಾಲಿದೆ ರಷ್ಯಾದಲ್ಲಿ. ಒಂದ್ ಕಡೆ ಟ್ರಂಪ್ ಐನೂರು ಪರ್ಸೆಂಟ್ ಟಾರಿಫ್ ಹಾಕ್ತೀನಿ ಅಂತ ಬೆದರಿಸ್ತಾ ಇದ್ರೆ, ಈ ಕಡೆ ಜಗ್ಗದೆ ಭಾರತ ರಷ್ಯಾದ ತೈಲ ಖರೀದಿಯನ್ನ ಮತ್ತಷ್ಟು ದುಪ್ಪಟ್ಟುಗೊಳಿಸಿದೆ. ನಿಮ್ಮ ಯಾವುದೇ ಗೊಡ್ಡು ಬೆದರಿಕೆಗಳಿಗೆ ಎದುರುವ ಮಾತೇ ಇಲ್ಲ ಅಂತ ಸೆಟೆದು ನಿಂತಿದೆ ಭಾರತ ಅಮೆರಿಕದ ವಿರುದ್ಧ. ಭಾರತದ ವಿರುದ್ಧ ಕಣ್ಣೆತ್ತಿ ನೋಡೋದಕ್ಕೆ ಪ್ರಯತ್ನ ಮಾಡಿದ್ರೆ ಮುಂದೆ ನೋಡೋದಕ್ಕೂ ಕಣ್ಣಿರಲ್ಲ ಅಂತ ಡೈರೆಕ್ಟ್ ಆಗಿ ಎಚ್ಚರಿಕೆ ಕೊಡ್ತಾ ಇದೆ ಭಾರತ ಅಮೆರಿಕಕ್ಕೆ.
ನಮಗೆ ಕಚ್ಚಾ ತೈಲ ಕಡಿಮೆ ಬೆಲೆನಲ್ಲಿ ಎಲ್ಲಿ ಸಿಗುತ್ತೋ ಅಲ್ಲಿ ತೆಗೆದುಕೊಳ್ತೇವೆ, ಅದು ನಮ್ಮ ದೇಶದ ಹಿತಾಸಕ್ತಿ. ಇಲ್ಲೇ ಪರ್ಚೇಸ್ ಮಾಡಿ ಅಲ್ಲೇ ಪರ್ಚೇಸ್ ಮಾಡಿ ಅಂತ ಡಿಕ್ಟೇಟ್ ಮಾಡೋದಿಕ್ಕೆ, ಡೈರೆಕ್ಷನ್ ಕೊಡೋದಿಕ್ಕೆ ಅಮೆರಿಕ ಯಾರು, ಟ್ರಂಪ್ ಯಾರು? ಚೀನಾ ಮತ್ತು ಭಾರತದ ಮೇಲೆ ಐದು ನೂರು ಪರ್ಸೆಂಟ್ ಟಾರಿಫ್ ಹಾಕಬೇಕು ಅಂತ ಚರ್ಚೆಗಳು ಅಮೆರಿಕದಲ್ಲಿ ನಡೀತಾ ಇರುವ ಮಧ್ಯೆನೆ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಕ್ವಾಡ್ ಮೀಟಿಂಗ್ ಸಲುವಾಗಿ ಅಮೆರಿಕದಲ್ಲಿದ್ದಾರೆ. ಜೈಶಂಕರ್ ಕೊಟ್ಟಿರೋ ರಿಪ್ಲೈ ಕೇಳಿದ್ರೆ ಅಮೆರಿಕದ ಬಗ್ಗೆ ಪಾಪ ಅನ್ಸುತ್ತೆ ನಿಮಗೂ ಕೂಡ. ಎಂತ ಹುಚ್ಚ ವ್ಯಕ್ತಿ ಟ್ರಂಪ್ ಅಂತ ಎಲ್ಲೋ ಒಂದ್ ಕಡೆ ಅಮೆರಿಕದ ಬಗ್ಗೆ ಕನಿಕರ ಮೂಡುತ್ತೆ ನಿಮಗೆ. ಒಂದ್ ಕಡೆ ಜಲನ್ಸ್ಕಿನ ರಾಷ್ಟ್ರಪತಿ ಭವನಕ್ಕೆ ಕರೆಸಿ ಧಮಕಿ ಹಾಕ್ತಾರೆ ಟ್ರಂಪ್, ಇನ್ನೊಂದ್ ಕಡೆ ಯುದ್ಧ ನಿಲ್ಸಿ ಅಂತ ರಷ್ಯಾಗೆ ಧಮಕಿ ಹಾಕ್ತಾರೆ, ಮತ್ತೊಂದ್ ಕಡೆ ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡೋ ಕಂಟ್ರಿಗಳಿಗೆ ಐದು ನೂರು ಪರ್ಸೆಂಟ್ ಟಾರಿಫ್ ಹಾಕ್ತೀನಿ ಅಂತಾರೆ. ಇನ್ನೊಂದು ಹಿಂಬಾಗಿಲ ಮೂಲಕ ರಷ್ಯಾ ಮತ್ತು ಭಾರತದ ಜೊತೆಗೆ ಡೀಲ್ ಮಾಡ್ಕೊಂಡು ಒಪ್ಪಂದ ಮಾಡ್ಕೊಳ್ಳೋದಿಕ್ಕೆ ಇದೇ ಟ್ರಂಪ್ ಮುಂದಾಗ್ತಾರೆ. ಒಂಬತ್ತನೇ ತಾರೀಕು ಜುಲೈ ಒಳಗೆ ಭಾರತ ಮತ್ತು ಅಮೆರಿಕ ಒಪ್ಪಂದಕ್ಕೆ ಸಹಿ ಹಾಕಬೇಕು ಅಂತ ಟ್ರಂಪ್ ಒತ್ತಡ ಇರ್ತಾರೆ ಭಾರತದ ಮೇಲೆ. ನೀವೇ ಯೋಚನೆ ಮಾಡಿ ಯಾವ ರೀತಿ ದ್ವಂದ್ವ ನಿಲುವುಗಳಿದಾವೆ ಅಮೆರಿಕದ್ದು ಅಂತ. ಅಮೆರಿಕದಲ್ಲಿರೋ ಜೈಶಂಕರ್ ಅನ್ನ ಇದೇ ವಿಚಾರವಾಗಿ ಪ್ರಶ್ನೆ ಮಾಡಿದ್ದು ಮಾಧ್ಯಮ. ಜೈಶಂಕರ್ ರಿಪ್ಲೈ ಕೊಟ್ಟಿರೋದು, ಅದು ನಮ್ಮ ಅವಶ್ಯಕತೆ, ನಮಗೆ ಕಡಿಮೆ ದರದಲ್ಲಿ ಯಾರು ತೈಲ ಕೊಡ್ತಾರೋ ಅವರ ಜೊತೆ ನಾವು ವ್ಯಾಪಾರ ಒಪ್ಪಂದ ಮಾಡ್ತೀವಿ, ನಮ್ಮ ಅಗತ್ಯ ಅದು, ದೇಶದ ಅಭಿವೃದ್ಧಿಗೆ ಯಾವುದು ಒಳಿತೋ ಅದನ್ನೇ ನಾವು ಮಾಡೋದು, ಅದನ್ನ ಪ್ರಶ್ನೆ ಮಾಡೋ ಅಧಿಕಾರ ನಿಮಗೆ ಯಾರಿಗೂ ಇಲ್ಲ ಅಂತಾನೆ ಜೈಶಂಕರ್ ಖಾರವಾಗಿ ಉತ್ತರ ಕೊಟ್ಟಿರೋದು. ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಆರಂಭ ಆಗೋದಕ್ಕೂ ಮುಂಚೆ ಭಾರತ ಕೇವಲ ಒಂದು ಪರ್ಸೆಂಟ್ ನಷ್ಟು ತೈಲವನ್ನು ಮಾತ್ರ ರಷ್ಯಾದಿಂದ ಪರ್ಚೇಸ್ ಮಾಡ್ತಾ ಇದ್ದಿದ್ದು. ಅಮೆರಿಕ ಏನ್ ಅನ್ಕೊಂತು, ನಾವು ತಾರೀಫ್ ಹಾಕ್ತೀವಿ ಅಂತ ಎದುರಿಸ್ಬಿಟ್ರೆ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನ ಕಡಿಮೆ ಮಾಡುತ್ತೆ ಭಾರತ ಅಂತ. ಅದಕ್ಕೆ ವ್ಯತಿರಿಕ್ತವಾಗಿ ಮಂತ್ ಬೈ ಮಂತ್ ರಷ್ಯಾದಿಂದ ತೈಲ ಖರೀದಿ ಜಾಸ್ತಿ ಮಾಡ್ತಾನೆ ಬಂತು. ನಮ್ಮ ಒಟ್ಟಾರೆ ಅಗತ್ಯತೆಯ ತೈಲದಲ್ಲಿ ನಲವತ್ತು ಪರ್ಸೆಂಟ್ ಪೆಟ್ರೋಲು ಬರ್ತಾ ಇರೋದೇ ರಷ್ಯಾದಿಂದ. ಈಗ Saudi Arabia, Iran, Iraq, Qatar, Venezuela ಅಲ್ಲೆಲ್ಲ ತೈಲ ಬೆಲೆ ಜಾಸ್ತಿ. ಅಷ್ಟೊಂದು ದುಡ್ಡು ಕೊಟ್ಟು ಪರ್ಚೇಸ್ ಮಾಡೋದಕ್ಕೆ ನಮಗೇನ್ ತಲೆ ಕೆಟ್ಟಿದ್ಯಾ? ಕಡಿಮೆ ನಮಗೆ ಯಾರು ಆಫರ್ ಮಾಡ್ತಾರೋ ಅವ್ರ ಬಳಿ ಹೋಗ್ತೀವಿ. ಇದನ್ನೇ ಭಾರತ ಅಮೆರಿಕಕ್ಕೆ ಮನವರಿಕೆ ಮಾಡಿಕೊಟ್ಟಿರೋದು. ನಿಮ್ಮ ಸ್ಯಾಂಕ್ಷನ್ ಗಿಂಕ್ಷನ್ ಎಲ್ಲ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಜಗ್ಗೋ ಮಾತೇ ಇಲ್ಲ ಅಂತ. ಯಾಕಂದ್ರೆ ರಷ್ಯಾ ನಮ್ಮ ಮಿತ್ರ ರಾಷ್ಟ್ರ. ಕಷ್ಟ ಕಾಲದಲ್ಲಿ ರಷ್ಯಾ ನಮ್ಮ ಸಹಾಯಕ್ಕೆ ಬಂದಿದೆ ಹೊರತು ಅಮೆರಿಕ ಅಲ್ಲ. ಈಗ ರಷ್ಯಾ ಉಕ್ರೇನ್ ಯುದ್ಧದ ಸಂಕಷ್ಟದಲ್ಲಿದೆ, ಅದಕ್ಕೆ ಆರ್ಥಿಕವಾಗಿ ಸಹಕಾರ ಮಾಡೋದು ನಮ್ಮ ಜವಾಬ್ದಾರಿ. ಅದನ್ನೇ ಈಗ ಭಾರತ ಸಹ ಮಾಡ್ತಾ ಇರೋದು. ಚೈನಾ ಒಂದೇ ರಷ್ಯಾದಿಂದ ಅರವತ್ತೆಂಟು ಅರಬ್ ಯೂರೋದಷ್ಟು ತೈಲ ಖರೀದಿ ಮಾಡಿದೆ. ಭಾರತದ ಪಾಲು ಇದರಲ್ಲಿ ನಲವತ್ತೊಂಬತ್ತು ಅರಬ್ ಯೂರೋದಷ್ಟು ಖರೀದಿ ಮಾಡ್ತಾ ಇದೆ. ಚೀನಾದ ನಂತರ ಸೆಕೆಂಡ್ ಪ್ಲೇಸು ಭಾರತ. ಇನ್ನು ಮೂರನೇ ಸ್ಥಾನದಲ್ಲಿ ಬರೋದು ಟರ್ಕಿ. ಮೂವತ್ನಾಲ್ಕು ಅರಬ್ ಯೂರೋದಷ್ಟು ರಷ್ಯಾದಿಂದ ತೈಲ ಖರೀದಿ ಮಾಡುತ್ತೆ ಟರ್ಕಿ. ಚೀನಾ, ಭಾರತ ಮತ್ತು ಟರ್ಕಿ ಈ ಮೂರು ರಾಷ್ಟ್ರಗಳನ್ನು ಸೇರಿಸಿದ್ರೆ ಶೇಕಡ ಎಪ್ಪತ್ನಾಲ್ಕು ಪರ್ಸೆಂಟೇಜ್ ಆಗತ್ತೆ. ಸ್ನೇಹಿತರೆ, ಭಾರತ ಸಾರ್ವಭೌಮ ದೇಶ. ತನ್ನ ಹಿತಾಸಕ್ತಿ ಕಾಯುವ ನಿರ್ಧಾರಗಳನ್ನು ಕೈಗೊಳ್ಳುವ ಕ್ಷಮತೆ ಭಾರತಕ್ಕಿದೆ. ಅಂತಹ ನಿರ್ಧಾರಗಳನ್ನು ಕೈಗೊಳ್ಳೋದಿಕ್ಕೆ ಸರ್ವತಂತ್ರ ಸ್ವತಂತ್ರ ಕೂಡ.
ನಮ್ಮ ಹಿತವನ್ನು ನೋಡಿ ನಾವು ತೈಲ ಖರೀದಿ ಮಾಡ್ತೇವೆ. ಯಾರು ಕಡಿಮೆ ರೇಟಿಗೆ ಕೊಡ್ತಾರೋ ಅವರ ಬಳಿ. ರಷ್ಯಾಕ್ಕೆ ಫೇವರ್ ಆಗ್ಲಿ ಅಥವಾ ಅಮೆರಿಕಕ್ಕೆ ಫೇವರ್ ಆಗ್ಲಿ ಅಂತ ನಾವು ಕೆಲಸ ಮಾಡೋದಿಲ್ಲ. ನಮ್ಮ ದೇಶಕ್ಕೆ ಯಾವುದು ಒಳ್ಳೇದೋ ಆ ನಿರ್ಧಾರ ಮಾತ್ರ ಭಾರತ ತೆಗೆದುಕೊಳ್ಳೋದು. ಇದರಲ್ಲಿ ಇನ್ನೂ ಒಂದು ಫಾಯ್ದಾ ಇದೆ ಭಾರತಕ್ಕೆ. ರಷ್ಯಾದ ಮೇಲೆ ಅಮೆರಿಕ ಸ್ಯಾಂಕ್ಷನ್ ಹಾಕಿದೆ, ಡಾಲರ್ ನಲ್ಲಿ ವಹಿವಾಟು ಮಾಡೋದಕ್ಕೆ ಬರೋದಿಲ್ಲ ಅವರು. ನಾವು ಅವರ ಬಳಿ ತೈಲ ಖರೀದಿ ಮಾಡ್ತೇವೆ, ಅದಕ್ಕೆ ದುಡ್ಡು ಕೊಡ್ಬೇಕು ತಾನೆ. ಆ ದುಡ್ಡು ಡಾಲರ್ ಅಲ್ಲಿ ಕೊಡೋದಕ್ಕಾಗೋದಿಲ್ಲ, ರುಪಿಯಲ್ಲೇ ಕೊಡ್ಬೇಕಾಗತ್ತೆ. ಆಗ ರಷ್ಯಾ ಏನ್ ಮಾಡುತ್ತೆ, ನಾವು ಕೊಟ್ಟಂತಹ ರುಪೀಸ್ ಕರೆನ್ಸಿಯನ್ನ ನಮ್ಮದೇ ಬ್ಯಾಂಕ್ಗಳಲ್ಲೇ ಇಡುತ್ತೆ. ಅದಕ್ಕೆ ನಾನು ಹೇಳಿದ್ದು ಭಾರತಕ್ಕೆ ಡಬಲ್ ಧಮಾಕ. ಕಡಿಮೆ ಬೆಲೆಗೆ ತೈಲನೂ ಸಿಕ್ತು, ನಮ್ಮ ದುಡ್ಡು ಹೊರಗೋಗದೆ ನಮ್ಮ ಬ್ಯಾಂಕುಗಳಲ್ಲೇ ಉಳಿತು. ಸರಿ, ನಾವು ರಷ್ಯಾದ ಆಯಿಲ್ ಪರ್ಚೇಸ್ ಮಾಡ್ತೀವಿ ಅಂತ ಹೊಟ್ಟೆ ಉರ್ಕೋತಿರಲ್ಲ, ನಿಮ್ಮ ಹತ್ರನೂ ಆಯಿಲ್ ಪರ್ಚೇಸ್ ಮಾಡ್ತೀವಿ ಕೊಡಿ ಅಂತ ಅಮೆರಿಕದ ಹತ್ರನೂ ಈಗ ಭಾರತ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ. ಮೊದಲಿಂದನೂ ಅಮೆರಿಕದ ಬಳಿ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ನ ಪರ್ಚೇಸ್ ಮಾಡ್ತಾ ಇದೆ ಭಾರತ. ಆದ್ರೆ ಅದು ಕಡಿಮೆ ಪರ್ಸೆಂಟೇಜ್ ಇತ್ತು, ಎರಡು ಪರ್ಸೆಂಟೇಜ್ ಮಾತ್ರ. ಈಗ ಅದು ಏಳು ಪರ್ಸೆಂಟೇಜ್ಗೆ ಹೆಚ್ಚಿಗೆಯಾಗಿದೆ. ಈಗ ಇನ್ನೊಂದು ಪ್ರಶ್ನೆ ಬರುತ್ತೆ, ಅಮೆರಿಕ ಸೇರಿದಂತೆ ಸುಮಾರು ನಲವತ್ತು ದೇಶಗಳಿಂದ ಭಾರತ ತೈಲ ಖರೀದಿ ಮಾಡ್ತಾ ಇದೆಯಲ್ಲ, ಅಷ್ಟೊಂದು ಅಗತ್ಯತೆ ಇದೆಯಾ, ಯಾಕೆ ಇಷ್ಟು ಪರ್ಚೇಸ್ ಮಾಡ್ಬೇಕು ಅಂತ. ಇದರ ಹಿಂದೆ ಸಹ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ, ಅದನ್ನ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಭಾರತ ಈಗ ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿ I E A ಇದರ ಸ್ಥಾಯಿ ಸದಸ್ಯ, ಪರ್ಮನೆಂಟ್ ಮೆಂಬರ್ ಆಗೋದಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಇದರ ಅನುಕೂಲಗಳು ಏನು ಅಂತಾನು ಹೇಳ್ತೀನಿ ನಿಮಗೆ. ಈ ಪ್ರಯತ್ನ ಭಾರತ ಶುರು ಮಾಡಿದ್ದು ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಿಂದ. ಈ ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿಯ ಸದಸ್ಯರಾಗಬೇಕು ಅಂದ್ರೆ ಒಂದು ನಿಯಮ ಇದೆ. ಯಾವ ದೇಶ ತನ್ನ ಸಂಪೂರ್ಣ ಅಗತ್ಯತೆಗಳನ್ನ ಈಡೇರಿಸಿಕೊಳ್ಳೋದಿಕ್ಕೆ ಬೇಕಾದ ಸುಮಾರು ತೊಂಬತ್ತು ದಿನಗಳಿಗೂ ಆಗುವಷ್ಟು ಬೇಕಾದ ತೈಲ ರಿಸರ್ವ್ನ ಅಥವಾ ಶೇಖರಣೆಯನ್ನ ಹೊಂದಿರುತ್ತೋ ಅಂತಹ ದೇಶ ಮಾತ್ರ ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿಯ ಸದಸ್ಯ ಆಗೋದಕ್ಕೆ ಸಾಧ್ಯ. ಇದು ಕಂಡೀಷನ್ನು. ಅಂದ್ರೆ ಪ್ರಪಂಚ ಪೂರ್ತಿ ಸ್ತಬ್ಧ ಆಗೋಗ್ಬಿಟ್ಟಿದೆ, ಒಂದು ಹನಿನೂ ಆಯಿಲ್ ನಮಗೆ ಬೇರೆ ಕಡೆಯಿಂದ ಸಿಗ್ತಾ ಇಲ್ಲ. ಇಂತಹ ಸನ್ನಿವೇಶದಲ್ಲೂ ಭಾರತ ತನ್ನ ಆಯಿಲ್ ರಿಕ್ವೈರ್ಮೆಂಟ್ಸ್ ನ ತೊಂಬತ್ತು ದಿನಗಳವರೆಗೂ ಯಾವುದೇ ಅಡೆತಡೆ ಇಲ್ಲದೆ ಪೂರೈಸಿಕೊಳ್ಳೋದಿಕ್ಕೆ ಬೇಕಾದಷ್ಟು ಸಂಗ್ರಹ ಹೊಂದಿರಬೇಕು. ಅಂತಹ ದೇಶ ಬೇಕಾದ್ರೆ ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿಯ ಕಾಯಂ ಸದಸ್ಯರಾಗಬಹುದು. ಭಾರತ ಸಹ ಇದೇ ಪ್ರಯತ್ನದಲ್ಲಿರೋದು. ಈ ಪ್ರಯತ್ನ ಇವತ್ತು ನಿನ್ನೆದಲ್ಲ, ಎರಡ್ ಸಾವಿರದ ಹದಿನೇಳರಿಂದನೂ ಆಯಿಲ್ ಶೇಖರಣೆಯನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ರಾಜಸ್ಥಾನ, ಮಧ್ಯಪ್ರದೇಶ, ದಕ್ಷಿಣ ಭಾರತದ ವಿವಿಧ ರಾಜ್ಯಗಳಲ್ಲಿ ಅದಕ್ಕಾಗಿ ವಿಶೇಷ ತೈಲ ಶೇಖರಣಾ ಘಟಕಗಳನ್ನು ಸಹ ಸ್ಥಾಪನೆ ಮಾಡಿದೆ. ಈಗ ಸದ್ಯ ಭಾರತದ ಕೆಪಾಸಿಟಿ ಅರವತ್ತಾರು ದಿನಗಳಿಗೆ ಬೇಕಾದಷ್ಟು ತೈಲ ಶೇಖರಣೆ ಮಾಡಿಟ್ಟುಕೊಂಡಿದೆ. ಒಟ್ಟು ತೊಂಬತ್ತು ದಿನ ಟಾರ್ಗೆಟ್ ಇರೋದು. ಇದನ್ನ ಸಾಧಿಸಿದ್ರೆ ಭಾರತ ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿಯ ಸ್ಥಾಯಿ ಸದಸ್ಯ ಆಗುತ್ತೆ. ನಮಗೇನು ತಲೆ ಕೆಟ್ಟಿಲ್ಲ ಸುಮ್ ಸುಮ್ನೆ ನಲವತ್ತು ದೇಶಗಳಿಂದ ತೈಲ ಖರೀದಿ ಮಾಡೋದಿಕ್ಕೆ. ಇದನ್ನೇ ಮುಂದಿಟ್ಕೊಂಡು ಅಮೆರಿಕ ಕೇಳ್ತಾ ಇದೆ ಭಾರತ, ನೀವೇ ಮಾಡಿದಿರಾ ನಿಯಮ, ಅದನ್ನ ಟಾರ್ಗೆಟ್ ಅಚೀವ್ ಮಾಡೋದಕ್ಕೆ ನಾವು ರಷ್ಯಾದಿಂದ ತೈಲ ಖರೀದಿ ಮಾಡ್ತಾ ಇದ್ದೇವೆ. ಏನಿದೆ ತಪ್ಪು ಇದರಲ್ಲಿ? ಈಗ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಮೂಡಿರ್ಬೋದು, ಅಂತಹದ್ದೇನಿದೆ ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿಯಲ್ಲಿ? ಸ್ನೇಹಿತರೆ, ಇದು ಎನರ್ಜಿ ಸೆಕ್ಟರ್ ಅಲ್ಲಿ ಭಾರತಕ್ಕೆ ಬೇಕಾಗುವ ಸೌಲಭ್ಯ ಸಲಕರಣೆಗಳನ್ನು ಒದಗಿಸುತ್ತೆ. ಒಮ್ಮೆ ಏನಾದ್ರೂ ನಾವು ಈ ಸಂಘದ ಪರ್ಮನೆಂಟ್ ಮೆಂಬರ್ ಆದ್ವಿ ಅಂದ್ರೆ ಮುಂದೆ ನಮ್ಮಲ್ಲಿ ಏನಾದ್ರೂ ಎನರ್ಜಿ ಕ್ರೈಸಿಸ್ ಆದ್ರೆ ಈ ದೇಶಗಳಿಂದ ನಾವು ಸಹಾಯ ಪಡೆಯಬಹುದು. ಅಷ್ಟೇ ಅಲ್ಲ, ಎನರ್ಜಿ ಸೆಕ್ಟರ್ ನಲ್ಲಿ ಅದು ತೈಲ ಆಗಿರ್ಬೋದು, ನ್ಯಾಚುರಲ್ ಗ್ಯಾಸ್ ಆಗಿರ್ಬೋದು, ಇವುಗಳಿಗೆ ಸಂಬಂಧಪಟ್ಟ ಅಂತಾರಾಷ್ಟ್ರೀಯ ನೀತಿ ನಿಯಮಗಳನ್ನು ರೂಪಿಸ್ತಾರಲ್ಲ, ಆ ಪವರ್ ಭಾರತಕ್ಕೆ ಸಿಗುತ್ತೆ. ಜೊತೆ ಜೊತೆಗೆ ವೋಟಿಂಗ್ ಪವರ್ ಸಿಗುತ್ತೆ ಭಾರತಕ್ಕೆ. ಅಷ್ಟೇ ಅಲ್ಲ, ಎನರ್ಜಿ ಸೆಕ್ಟರ್ ನಲ್ಲಿರುವ ಎಲ್ಲ ಡಾಟಾಕ್ಕೂ ಭಾರತಕ್ಕೆ ಆಕ್ಸೆಸ್ ಸಿಗುತ್ತೆ. ಇನ್ನು ಒಂದು ಶಾಕಿಂಗ್ ವಿಚಾರ ಏನ್ ಗೊತ್ತಾ? ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿಯ ಸದಸ್ಯನಾಗಬೇಕು ಅಂತ ಚೈನಾ ತಿಪ್ಪರ್ಲಾಗ ಹೊಡಿತಾ ಇದೆ. ಇದುವರೆಗೂ ಸಾಧ್ಯ ಆಗಿಲ್ಲ. ಆ ಅವಕಾಶ ಭಾರತಕ್ಕೆ ಒದಗಿ ಬಂದಿದೆ. ನಾವು ಈ ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿನ ಸೇರಿದ ಮೇಲೆ ಟ್ರಂಪ್ ಫೈವ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟ್ ಟಾರಿಫ್ ಹಾಕಿದ್ರು ಅದರ ಯಾವುದೇ ಪರಿಣಾಮ ನಮ್ಮ ಮೇಲೆ ಆಗಲ್ಲ. ನಮಗೆ ಬೇಕಾದ ಎನರ್ಜಿ ಸೆಕ್ಯೂರಿಟಿನ ನಾವು ಸಾಧಿಸಿದಂತಾಗುತ್ತೆ. ನಮ್ಮ ಆರ್ಥಿಕ ವೇಗಕ್ಕೆ ಯಾವುದೇ ಸ್ಪೀಡ್ ಬ್ರೇಕರ್ ಇರೋದಿಲ್ಲ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.